ಏನ್ರಿ ಪದ್ಮ ಅವರೇ, ಅವರು ಯಾರು ಊರ್ಮಿಳಾ ಅವರು ಆ ಜಯಮ್ಮನ ಗಂಡನ ಬಗ್ಗೆ ಏನಾದರೂ ಹೇಳಿದ್ರ? ಹೆಂಗೆ ವಿಚಾರಣೆ ಮಾಡಿದ್ರ?
ಇಲ್ಲ ಸರ್, ಅಯ್ಯಮ್ಮ ಎಷ್ಟು ಕೇಳಿದ್ರು ಬಾಯಿ ಬಿಡ್ತಾ ಇಲ್ಲ. ನನಗೂ ಅದಕ್ಕೂ ಏನು ಸಂಬಂಧನೇ ಇಲ್ಲ. ಸುಮ್ಮನೆ ನೀವು ಅರೆಸ್ಟ್ ಮಾಡಿದಿರಾ, ಸುಳ್ ಸುಳ್ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಯ್ಯಮ್ಮ. ಅಯ್ಯಮ್ಮನ್ ಮೊದಲು ಒಳಗಾಕಿ ಅಂತೇಳಿ ಜೋರ್ ಮಾಡ್ತೈತೆ ಅಯ್ಯಮ್ಮ. ಹಾ, ಊಟ ಕೊಟ್ರು ಊಟನೂ ಬೇಡ ಏನು ಬೇಡ, ನನ್ನ ಮೊದಲು ಇಲ್ಲಿಂದ ಬಿಡಿ ಅಂತ ಹೇಳಿ ಜೋರ್ ಮಾಡ್ತೈತೆ. ಬೈದ್ ಬಿಟ್ಟು ಬಂದಿದ್ದೀನಿ ಈಗ ತಾನೆ. ಹಾ, ಏನು ಹೇಳ್ತಾನೆ ಇಲ್ಲ ಸರ್. ನಾವು ಕಿಡ್ನಾಪ್ ಮಾಡಿಲ್ಲ, ನಮ್ಗೇನು ಗೊತ್ತಿಲ್ಲ, ಅವ್ರು ಎಲ್ಲೋಗಿದ್ದಾರೋ ಏನೋ ಅಂತೇಳಿ ಜೋರಾಗಿ ಬಾಯ್ ಮಾಡ್ತೈತೆ ಅಯ್ಯಮ್ಮ.
ಹೌದಾ? ಹಂಗಾದ್ರೆ ಮತ್ತೆ ಅವ್ರು ಎಲ್ಲೋದ್ರು? ಕೋದಂಡವರು ಕಿಡ್ನಾಪ್ ಮಾಡಿದ್ದಾರೆ ಅಂತ ಅವ್ರು ನೋಡಿದ್ರೆ ಅವ್ರು ಹೇಳಿದ್ರು, ಇವ್ರು ನೋಡಿದ್ರೆ ಒಪ್ಕೊಂತ ಇಲ್ಲ. ಇದು ಹೆಂಗ್ರಿ ಇದು, ಹೆಂಗ್ ಬಾಯ್ ಬಿಡ್ಸೋದು? ಇವ್ರೇನು ಹೇಳ್ತಾನೆ ಇಲ್ವಲ್ಲ?
ಅದೇ ಸರ್, ನಮಗೂ ಏನು ಗೊತ್ತಾಗ್ತಾ ಇಲ್ಲ. ಎಷ್ಟು ಕೇಳಿದ್ರು ಅಯ್ಯಮ್ಮ ಏನು ಹೇಳ್ತಾನೆ ಇಲ್ಲ. ನನಗೂ ಅದಕ್ಕೆ ಸಂಬಂಧ ಇಲ್ಲ. ಅಯ್ಯಮ್ಮ ಸರಿಲ್ಲ, ಜಯಮ್ಮ ಇನ್ನೊಬ್ರ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ, ಅದಕ್ಕೆ ಅದೆಲ್ಲ ಗೊತ್ತಾಗಿ ಈ ಅಯ್ಯಪ್ಪ ಮನೆ ಬಿಟ್ಟು ಓಡೋಗಿದ್ದಾನೆ, ಬೇರೆಯವ್ರ ಜೊತೆ ಹೋಗಿದ್ದಾನೆ ಅಂತ ಹೇಳಿ ಹೇಳ್ತಾ ಇತ್ತ ಅಯ್ಯಮ್ಮ.
ಹೌದಾ? ಆ ಥರ ಎಲ್ಲ ಹೇಳ್ತಾ ಇದ್ದಾರಾ? ಅಯ್ಯೋ, ಅಲ್ಲ ಅವ್ರ ಬಗ್ಗೆ ಇವ್ರಿಗೇನು ಗೊತ್ತು?
ಅದು ಜಯಮ್ಮನ್ ಗಂಡ ಕೋದಂಡ ಅವ್ರು ಇದಾರಲ್ಲ, ಅವರು ಮುಂಚೆ ಊರ್ಮಿಳ ಅವ್ರ ಜೊತೆ ಹೋಗಿದ್ರಂತೆ. ಇವರು ಜಯಮ್ಮ ಅವ್ರನ್ನ ಬಿಟ್ಬಿಟ್ಟು ಆಮೇಲೆ ಜಯಮ್ಮ ಹುಡುಕೊಂಡು ಗಂಡನ್ ಕರ್ಕೊಂಡ್ ಬಂದಿದಾರಂತೆ. ತಿರ್ಗಾ ಆಮೇಲೆ ಊರ್ಮಿಳ ಅವರು ಜಯಮ್ಮನ್ ಗಂಡನಿಂದ ಬಸರಿ ಆಗಿದಾರಂತೆ. ಅದಕ್ಕೆ ಎಲ್ಲ ಟೆಸ್ಟ್ ಎಲ್ಲ ಮಾಡಿಸಿದ್ರಂತೆ. ಆಮೇಲೆ ಇದೇ ಮನೇಲೇ ಇದ್ರಂತೆ. ಆಮೇಲೆ ಜಯಮ್ಮನೂ ಯಾರೋ ಒಬ್ಬ ರಾಜ ಅನ್ನನ್ನ ಕರ್ಕೊಂಬಂದು ಇಟ್ಕೊಂಡಿದ್ರಂತೆ ಲವರ್ ಅಂತ ಹೇಳಿ. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಆ ರಾಜ ಮತ್ತೆ ಊರ್ಮಿಳ ಮನೆ ಬಿಟ್ಟು ಹೋಗಿ ಮದ್ವೆ ಮಾಡ್ಕೊಂಡ್ಬಂದು ಅದೇ ಊರಲ್ಲಿ ಇದಾರಂತೆ. ಹಾ, ಇಷ್ಟೆಲ್ಲ ಆಗಿದೆ ಸರ್ ಇದಕ್ಕೆ ಮುಂಚೆ ಅವ್ರ ಸ್ಟೋರಿ ಎಲ್ಲನ ಜಯಮ್ಮ ಮತ್ತೆ ಊರ್ಮಿಳಾರ್ ಮಧ್ಯೆ. ಹಾ, ಅದಕ್ಕೇನೆ ಬಲವಾದ ಕಾರಣ ಅಂತ ಏನು ಸಿಗ್ತಾ ಇಲ್ಲ ಸರ್ ಈ ಊರ್ಮಿಳಾನೇ ಕಿಡ್ನಾಪ್ ಮಾಡಿದಾಳೆ ಅನ್ನೋದಕ್ಕೆ.
ಚೀಟಿ ಸಿಕ್ಕಿತ್ತಲ್ರಿ, ಅದು ಊರ್ಮಿಳಾನ ಹ್ಯಾಂಡ್ ರೈಟಿಂಗೇ ತಾನೇ ಅವ್ರ ಮನೇಲಿ ಇದ್ದಿದ್ದು? ಹಾ, ಅದನ್ನ ಕೇಳಿದ್ರ ನೀವು?
ಅದ್ರ ಬಗ್ಗೆ ವಿಚಾರಣೆ ಮಾಡ್ಲಿಲ್ಲ ಸರ್.
ಅದು ಕೇಳ್ರಿ, ದೊಣ್ಣೆ ತಗೊಂಡೋಗ್ರಿ. ದೊಣ್ಣೆ ತಗೊಂಡೋಗಿ ಒಂದ್ ಮೂರ್ ನಾಲ್ಕು ಬಿಡಿ ಏಟ ಸರಿಯಾಗಿ, ಯಾವಾಗ ಬಾಯ್ ಬಿಡ್ತಾರೆ. ಅವ್ರು ಯಾಕೆ ಯಾವ ಚೀಟಿ ಬರ್ಬಿಟ್ಟು ಜಯಮ್ಮನ ಮನೇಲಿ ಯಾಕೆ ಇಟ್ಟಿದ್ದಾರೆ, ಮನೆ ಬಿಟ್ಟು ಹೋಗ್ತೀನಿ ಅಂತೇಳಿ ಇವ್ರು ಯಾಕೆ ಬರ್ದಿಟ್ರು, ಅದನ್ನ ವಿಚಾರಣೆ ಮಾಡಿ. ಅವಾಗ ಸತ್ಯ ಏನು ಅಂತ ಬಾಯ್ ಬಿಡ್ತಾರೆ ಅವರೇನೆ. ಹಾ.
ಸರಿ ಸರ್, ಆಯ್ತು, ಹಂಗೆ ಮಾಡ್ತೀನಿ.
ತಗೊಂಡೋಗಿ ದೊಣ್ಣೆ, ಒಂದ್ ನಾಲ್ಕು ಬಿಡಿ ಹೇಳ್ತೀನಿ. ಹಾ, ಹೆಂಗ್ಸು ಅಂತ ಹೇಳಿ ಏನು ನೀವೇನು ಭಯ ಪಡಕ್ ಹೋಗ್ಬೇಡ್ರಿ, ಏನು ಆಗಲ್ಲ. ಒಂದ್ ನಾಲ್ಕು ಏಟ್ ಬಿಡಿ. ಹಾ, ಅವಾಗ ತಾನ್ ತಾನೇ ಬರುತ್ತೆ ಸತ್ಯ ಏನು ಅಂತನ.
ಸರಿ ಕೊಡಿ ಸರ್.
ಹೋಗಿ ವಿಚಾರಣೆ ಮಾಡೋಗ್ರಿ ಈಗ. ಈಗ ಸತ್ಯ ಬಾಯ್ ಬಿಡ್ಲೇಬೇಕು ಅವರು.
ಸರಿ ಸರ್, ಆಯ್ತು. ಪೊಲೀಸ್ನವ್ರ ತಲೆಗೆ ಒಂದ್ ಸ್ವಲ್ಪನೂ ಬುದ್ಧಿ ಇಲ್ಲ ಅನ್ಸುತ್ತೆ. ಹಾ, ಅಲ್ಲ, ಸಾಕ್ಷಿ ಆಧಾರ ಏನು ಇಲ್ದಲೇನೆ ಅರೆಸ್ಟ್ ಮಾಡಿ ತಂದು ಹಿಂಗೆ ಜೈಲಿಗೆ ಹಾಕ್ಯವ್ರಲ್ಲ. ಗಂಡ ಬರ್ಲಿ ರಾಜ, ಹಾ, ಅವ್ನಿಗೆ ಹೇಳಿ ಪೊಲೀಸ್ ಮೇಲಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟು ಇವ್ರ ಮೇಲೇನೆ ಕಂಪ್ಲೇಂಟ್ ಕೊಡ್ತೀವಿ ಇಬ್ರು. ಹಾ, ಅಮಾಯಕರ ಮೇಲೆ ಹಿಂಗೆ ದೌರ್ಜನ್ಯ ಮಾಡ್ತಾ ಇದಾರೆ ಪೊಲೀಸ್ನವರು, ಸಾಕ್ಷಿ ಏನು ಆಧಾರ ಇಲ್ದಲೇನೆ ಅರೆಸ್ಟ್ ಮಾಡಿದ್ದಾರೆ ಸುಮ್ ಸುಮ್ನೇನೆ ಅಂತಾನ. ಏಯ್ ಊರ್ಮಿಳಾ, ಊರ್ಮಿಳಾ, ಏನ್ರಿ ಮೇಡಮ್ ಅವರೇ? ಹಾ, ಏನಂದ್ರು ನಿಮ್ ಸರ್? ನಮ್ಮನ್ನ ಬಿಟ್ಬಿಡಿ, ನಮ್ ವಿರುದ್ಧ ಯಾವ ಸಾಕ್ಷಿ ಆಧಾರನೂ ಏನು ಇಲ್ಲ ತಾನೆ, ಸುಮ್ ಸುಮ್ನೇನೆ ಅರೆಸ್ಟ್ ಮಾಡಿ ದೌರ್ಜನ್ಯ ಮಾಡ್ತಾ ಇದ್ದೀರಾ? ಏನ್ ಸಾಕ್ಷಿ ಇದೆ ನಾವೇ ಕಿಡ್ನಾಪ್ ಮಾಡಿದೀವಿ ಎಂಬುದಕ್ಕೆ? ಅಜಯಮ್ಮ ಏನು ತಲೆ ಕೆಟ್ಟವಳು ಕಂಪ್ಲೇಂಟ್ ಕೊಟ್ಲು ಅಂತ ಹೇಳಿ ನೀವು ಈ ತರ ಸೆಲ್ಗೆ ಹಾಕ್ಬಿಟ್ಟು ಹಿಂಗೆ ಹಿಂಸೆ ಕೊಡ್ತಾ ಇದ್ದೀರಲ್ಲ, ಸ್ವಲ್ಪ ಮಾನವೀಯತೆ ಇಲ್ವಾ ನಿಮ್ಗೆ? ಹಾ?
ಏ ಬಾಯಿ ಮುಚ್ಚು, ಏನು ಇಷ್ಟೊಂದು ಜಾರಾಡ್ತಾ ಇದೆಯಲ್ಲ? ನಿನ್ಗಿನ್ನ ಸ್ವಲ್ಪ ಕೊಬ್ಬು ಕಮ್ಮಿ ಆಗಿಲ್ಲ ಅಲ್ವಾ ಜೈಲ್ಗೆ ಹಾಕಿದ್ರು? ನಾವು ಹಂಗೆಲ್ಲ ಆಧಾರ ಸಾಕ್ಷಿ ಏನು ಇಲ್ದಲೇನೆ ಯಾರ ಮೇಲೂ ಅನುಮಾನ ಪಟ್ಟು ಅರೆಸ್ಟ್ ಮಾಡಕ್ ಹೋಗಲ್ಲ. ನಿನ್ ಮೇಲೆ ಆ ಚೀಟಿ ಇತ್ತಲ್ಲ, ಜಯಮ್ಮರ್ ಮನೇಲಿ ಸಿಕ್ಕಿದಂತ ಚೀಟಿ, ಆ ಹ್ಯಾಂಡ್ ರೈಟಿಂಗು ನಿಂದೆ ಅಂತ ಹೇಳಿ ಕನ್ಫರ್ಮ್ ಆಗಿದೆ. ಅದಕ್ಕೆ ಮತ್ತೀಗ ನಿನ್ನ ಅರೆಸ್ಟ್ ಮಾಡಿ ಕರ್ಕೊಂಬಂದು ಕೂಡಾಕಿರೋದು. ಸುಮ್ನೆ ನೀನಾಗಿ ನೀನು ಒಪ್ಕೊಂಡ್ರೆ ಸರಿ. ಕೋದಂಡ ಅವ್ರನ್ನ ಎಲ್ಲಿ ಬಚ್ಚಿಟ್ಟಿದ್ಯಾ ಅಂತ ಹೇಳಿ ಹೇಳು ನಮಗೆ. ಇಲ್ಲ ಅಂದ್ರೆ ನೋಡು ಬೆಂಡೆತ್ ಬಿಡ್ತೀವಿ. ಅಲ್ಲ, ಒಂದ್ ಚೀಟಿ ಹ್ಯಾಂಡ್ ರೈಟಿಂಗು ನಂತರ ಐತೆ ಅಂತ ಹೇಳಿ ನನ್ನ ಅರೆಸ್ಟ್ ಮಾಡ್ಬಿಡ್ತೀರಾ? ನಂತರನೇ ಎಷ್ಟೋ ಜನ ಹ್ಯಾಂಡ್ ರೈಟಿಂಗ್ ಇರುತ್ತೆ, ಒಂದೇ ತರನ ಇನ್ಯಾರ್ದು ಇರೋದೇ ಇಲ್ವಾ ಹ್ಯಾಂಡ್ ರೈಟಿಂಗು? ಇದೇನ್ರಿ ಮೇಡಮ್ ಅವರೇ, ಒಳ್ಳೆ ನೀವು ಒಳ್ಳೆ ದಡ್ರ ತರ ಮಾತಾಡ್ತೀರಲ್ಲ. ಯಾವ್ದೋ ಹ್ಯಾಂಡ್ ರೈಟಿಂಗು ನನ್ನ ಹ್ಯಾಂಡ್ ರೈಟಿಂಗ್ಗೆ ಮ್ಯಾಚ್ ಆಯ್ತು ಅಂತ ಹೇಳಿ ನೀವು ನನ್ನ ಅರೆಸ್ಟ್ ಮಾಡೋದಾ? ಅದು ಒಂದ್ ಸಾಕ್ಷಿನಾ? ಓ, ನಿನಗೆ ಒಳ್ಳೆ ಮಾತಲ್ಲಿ ಬಾಯಿ ಮಾತನಾಗ ಹೇಳಿದ್ರೆ ನೀನು ಬಾಯಿ ಬಿಡಂಗ್ ಕಾಣಲ್ಲ. ಓ, ಏನು ನಮ್ಮೇಲೆ ಜೋರ್ ಮಾಡ್ತೀಯಾ? ನಮ್ಮನ್ನೇ ದಡ್ರು ಅಂತೀಯೇನೆ, ದಡ್ರು ಯಾರು ಅಂತ ಹೇಳಿ ಈಗ ತೋರಿಸ್ತೀನಿ ನೋಡು ನಿನಗೆ. ಅಮ್ಮ, ಇದೇನ್ರಿ ಮೇಡಮ್ ಅವರೇ ಹಿಂಗ್ ಹೋಯ್ತಾ ಇದೀರಲ್ಲ, ನಿಮ್ಗೇನ್ ಮನುಷ್ಯತ್ವ ಐತೋ ಇಲ್ವೋ? ಅಲ್ಲ, ಒಂದ್ ಹೆಣ್ಣು ಅಂತ ನೋಡ್ದಲೇನೆ ನೀವು ಇನ್ನೊಂದ್ ಹೆಣ್ಣು ಹಾಕಿ ಇನ್ನೊಂದ್ ಹೆಣ್ಣಿನ ಮೇಲೆ ಹಿಂಗೆ ದೊಣ್ಣೆ ತಕೊಂಡ್ ಹೋಯ್ತೀರಲ್ಲ, ನಿಮ್ಗೇನಾದ್ರೂ ಸ್ವಲ್ಪ ಮಾನವೀಯತೆ ಇಲ್ವಾ? ಮಾನವೀಯತೆನಾ? ಅದ್ರ ಅರ್ಥ ಗೊತ್ತೇನೆ ನಿನ್ಗೆ? ಅಲ್ಲ, ಒಂದ್ ಹೆಣ್ಣಾಗಿ ಇನ್ನೊಂದು ಗಂಡಸ್ನ ಕಿಡ್ನಾಪ್ ಮಾಡ್ತಿದ್ಯಲ್ಲ, ನಾಚಿಕೆ ಆಗಲ್ಲ ನಿನ್ಗೆ? ಹೇಳೆ, ಎಲ್ ಬಚ್ಚಿಕ್ಕಿದ್ಯಾ ಕಿಡ್ನಾಪ್ ಮಾಡಿ ಕೋದಂಡ ಅವ್ರನ್ನ? ಹೇಳ್ತೀಯೋ ಇನ್ನೂ ಒಂದ್ ನಾಲ್ಕು ಬಿಡೋಣ? ಅಯ್ಯೋ ಅಮ್ಮ, ಇದೇನ್ ಮೇಡಮ್ ಅವರೇ ಅಷ್ಟು ದಪ್ಪದ ದೊಣ್ಣೆಗೆ ಹಿಂಗ್ ಹೋಯ್ತಾ ಇದೀರಲ್ಲ ಅಮ್ಮ, ನನ್ ಮೂಳೆ ಎಲ್ಲ ಮುರ್ದಂಗಾಯ್ತು. ಅಯ್ಯೋ ದೇವ್ರೇ, ಅಮ್ಮ ಹೊಡಿಬೇಡಿ. ಅಯ್ಯೋ, ನೀವ್ ಎಷ್ಟು ಕೇಳಿರು ಅಷ್ಟೇ, ಅವ್ರ ಬಗ್ಗೆ ನನ್ಗೆ ಏನು ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ನನ್ ಬಿಟ್ಬಿಡಿ, ಇದ್ರಾಗ ನನ್ ತಪ್ಪು ಏನು ಇಲ್ಲ, ಎಲ್ಲ ತಪ್ಪ ಜಯ್ಯ ಮುಂದೆನೆ. ಅವಳೇ ಏನೋ ಮಾಡಿದಾಳೆ, ಗಂಡನ್ನ ಕಿಡ್ನಾಪ್ ಮಾಡಿ ಎಲ್ಲ ಸಾಯ್ಸಕ್ ಪ್ರಯತ್ನ ಪಟ್ಟಿರ್ಬೇಕು. ಗಂಡನ್ ಸಾಯಿಸಿ ಇನ್ನೊಬ್ಬನ ಯಾವನ್ನ ಕಟ್ಕೊಂಬಕ್ಕೆ ಪ್ಲಾನ್ ಮಾಡಿರ್ಬೇಕು ಅವಳು. ಅವಳು ಕರ್ಕೊಂಬಂದ್ ವಿಚಾರಣೆ ಮಾಡೋದ್ ಬಿಟ್ಟು ಅಮಾಯಕಿ ನನ್ ಕರ್ಕೊಂಬಂದಿದ್ದೀರಾ? ಏ, ನಾಟಕದ ಕಣ್ಣೀರ್ಗೆಲ್ಲ ನಾವು ಕರ್ಗಾರಲ್ಲ, ನಾವು ಪೊಲೀಸು. ಏನೇ ಆದ್ರೂ ಸತ್ಯ ಬಾಯ್ ಬಿಡೋವರ್ಗುನು ನಿನ್ನ ಈ ಕಣ್ಣೀರ್ಗೂ ನಾಟಕ ಆಡಿರೋನು ನಾವು ಕರ್ಗೋ ಅಂತಾರಲ್ಲ. ಸುಮ್ನೆ ನೀನಾಗಿ ನೀನು ಅದ್ ಎಲ್ಲಿ ಬಚ್ಚಿಕ್ಕಿದ್ಯಾ ಅಂತ ಹೇಳಿ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ಇನ್ನ ನಾಲ್ಕು ಬಿಗಿತೀನಿ. ಒಂದ್ ಹೆಣ್ಣಿಗೆ ಹಿಂಗ್ ಒಯ್ದು ಕಣ್ಣೀರ್ ಸುರ್ಸಂಗ್ ಮಾಡ್ತೀರಲ್ಲ, ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾನ ಮೇಡಮ್ ಅವರೇ, ಬಿಟ್ಬಿಡ್ರಿ, ಇದಾಗ ನನ್ ತಪ್ಪೇನು ಇಲ್ಲ. ಮುಚ್ಚು ಬಾಯಿ, ತಪ್ಪಿಲ್ವಂತೆ ತಪ್ಪಿಲ್ಲ. ನಿನ್ ನಂಬರ ಟ್ರೇಸ್ ಮಾಡಿದೀವಿ. ನಿನ್ ನಂಬರು ಯಾರೋ ಒಬ್ರಿಗೆ ಪದೇ ಪದೇ ಕಾಲ್ ಹೋಗಿದೆ. ಅವತ್ತು ಕೋದಂಡ ಅವ್ರು ಕಿಡ್ನಾಪ್ ಆಗಿದ್ದ ದಿವಸ ಯಾರಿಗೆ ಏನ್ ಸುಪಾರಿ ಕೊಟ್ಟಿದ್ಯಾ ಹೇಳ್ಬಿಡು. ಇಲ್ಲಾಂದ್ರೆ ನೋಡು ಬೆಂಡೆತ್ ಬಿಡ್ತೀವಿ. ಅಯ್ಯೋ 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 ಮೇಡಮ್, ಹೊಡಿಬೇಡ್ರಿ ಹೊಡಿಬೇಡ್ರಿ ಮೇಡಮ್ ಅವರೇ. ಸತ್ಯ ಏನು ಅಂತನ ಹೇಳಿದ್ರೆ ಸರಿ, ಎಲ್ಲಿ ಕಿಡ್ನಾಪ್ ಮಾಡಿದ್ಯಾ, ಯಾರಿಗೆ ಸುಪಾರಿ ಕೊಟ್ಟಿದ್ಯಾ ಅಂತಾನ. ಇಲ್ಲ ಅಂತಂದ್ರೆ ಇನ್ನ ಬೀಳ್ತವೆ, ಬೊಗಳಿದ್ರೆ ಸರಿ ಜಲ್ದಿ. ಇಲ್ಲಾಂದ್ರೆ ನಮ್ ಸರ್ ಹೇಳಿದಾರೆ, ನೀನ್ ಬಾಯ್ ಬಿಡೋವರೆಗೂ ಅವ್ರನ್ನ ಸುಮ್ನೆ ಬಿಡಬೇಡ ಬಾರ್ಸು ಅಂತಾನ. ಹೇಳು ಸತ್ಯ ಏನು ಅಂತಾನ. ಅಯ್ಯೋ ಅದು ಮೇಡಮ್, ಸತ್ಯ ಹೇಳ್ತೀನಿ ಸತ್ಯ ಹೇಳ್ತೀನಿ, ಹೊಡಿಬೇಡಿ ಹೊಡಿಬೇಡಿ ಮೇಡಮ್. ಹೇಳು ಬೇಗ. ಅದು ಅದು ಆ ಕೋದಂಡ ಅವ್ರನ್ನ ಕಿಡ್ನಾಪ್ ಮಾಡಿಸಿದ್ದು ನಾನೇ ಮೇಡಮ್.
ಹೌದಾ? ಕಿಡ್ನಾಪ್ ಮಾಡಕ್ಕೆ ಯಾರಿಗೆ ಹೇಳಿದ್ದೆ, ಯಾರಿಗೆ ಸುಪಾರಿ ಕೊಟ್ಟಿದ್ದೆ ಹೇಳು? ಅದು ಮೇಡಮ್, ಅದು ಒಬ್ರು ನಾಗ ಅಂತನ, ಕುಳ್ಳ ನಾಗ ಅಂತ ಅವರು ರೌಡಿ ಟೌನ್ನಾಗಿರ್ತಾರೆ, ನಮ್ಮ ಯಜಮಾನ್ರಿಗೆ ಪರಿಚಯ. ಅದಕ್ಕೆ ಅವರಿಗೆ ನೀವು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಇಂಥವ್ರನ್ನ ಕಿಡ್ನಾಪ್ ಮಾಡಿ ಬಚ್ಚಿಕ್ಬೇಕು ಅಂತ ಹೇಳಿದ್ದೆ. ಅವರೇ ಕಿಡ್ನಾಪ್ ಮಾಡಿರೋದು, ನಾನಲ್ಲ ಮೇಡಮ್, ದುಡ್ಡು ಕೊಟ್ಟಿದ್ದೆ ಅವ್ರಿಗೆ ಅಷ್ಟೇನೆ. ಓ, ಅಂದ್ರೆ ಇದಾಗೆ ನಿಮ್ಮ ಯಜಮಾನ್ರು ಕೈವಾಡನು ಐತೆ ಅನ್ನಂಗಾಯ್ತು. ಹಾ? ಇಲ್ಲ ಮೇಡಮ್ ಅವರೇ, ನಾವ್ ಅವತ್ತು ಮದ್ವೆ ಆಗೋಣ ಅಂತ ಹೇಳಿ ಹೋದಾಗ ಅವತ್ತು ಪರಿಚಯ ಆಗಿದ್ದು. ಆದ್ರೆ ನನ್ನ ಗಂಡಂಗೆ ಈ ವಿಚಾರ ಗೊತ್ತಿಲ್ಲ. ಈ ವಿಚಾರ ಹೇಳಿದ್ರೆ ಅವ್ರು ಬೇಡ ಅಂತ ಹೇಳೋರು. ಅದಕ್ಕೆ ನಾನು ನನ್ನ ಗಂಡಂಗೆ ಹೇಳ್ದಂಗೆ ಅವ್ರಿಗೆ ಹೇಳ್ಬಿಟ್ಟು ದುಡ್ಡು ಕೊಟ್ಟು ಕಿಡ್ನಾಪ್ ಮಾಡಿಸಿದ್ದೆ ಮೇಡಮ್. ಇದ್ರಾಗ ನನ್ನ ಗಂಡಂದು ಏನು ತಪ್ಪಿಲ್ಲ. ನೋಡು, ಈಗ ಸತ್ಯ ಹೆಂಗ್ ಬಾ ಹೊರಗೆ ಬತ್ತೈತೆ. ಇಷ್ಟೊತ್ತು ಜೋರ್ ಮಾಡ್ತಿದ್ದೆ ನಾನು ಅಮಾಯಕಿ, ನನ್ಗೇನು ಗೊತ್ತಿಲ್ಲ, ತಪ್ಪೆಲ್ಲ ನಾ ಜಯ್ಯ ಮುಂದೆನೆ ಅವಳು ಅರೆಸ್ಟ್ ಮಾಡಿ ಎಳ್ಕೊಂಬರ್ರಿ ಅಂತ ಹೇಳ್ತಿದ್ದೆ. ಈಗ ನೋಡು, ನಾಲ್ಕು ಏಟ್ ಬಿದ್ದಿದ್ಕೆ ಹೆಂಗ್ ಬತ್ತೈತೆ ಸತ್ಯ. ಹಾ, ಅದಕ್ಕೆ ಮತ್ತೀಗ ಹೇಳೋದು ದಂಡಂ ದಶ ಗುಣಂ ಅಂತ ಹೇಳಿ. ಹಾ, ನಾಚಿಕೆ ಆಗಲ್ಲ ಒಂದ್ ಹೆಣ್ಣಾಗಿ, ಹಾ, ಇನ್ನೊಬ್ರು ಗಂಡನಿಂದ ಹೋಗಿ ಅವರಿಂದ ಪ್ರೆಗ್ನೆಂಟ್ ಆಗಿ ಅವ್ರನ್ನೇ ಕಿಡ್ನಾಪ್ ಮಾಡ್ಸಿದ್ಯಲ್ಲ. ಹಾ? ಅಯ್ಯೋ ಮೇಡಮ್, ಅದೇನಾಯ್ತು ಅಂದ್ರೆ ನಾನು ಮತ್ತೆ ಕೋದಂಡ ಅವರು ಲವ್ ಮಾಡ್ತಾ ಇದ್ವಿ. ಆದ್ರೆ ಅವ್ರ ಹೆಂಡತಿ ಇದಕ್ಕೆ ಒಪ್ತಿರ್ಲಿಲ್ಲ. ಅವರಿಂದ ನಾನು ಪ್ರೆಗ್ನೆಂಟ್ ಬೇರೆ ಆಗಿದ್ದೆ, ಅದಕ್ಕೆ ಅವ್ರ ಮನೆಗೆ ಬಂದಿದ್ದೆ. ಆಮೇಲೆ ಆಮೇಲೆ ಕೋದಂಡ ಅವ್ರು ನನ್ನ ನೆಗ್ಲೆಕ್ಟ್ ಮಾಡಕ್ ಶುರು ಮಾಡಿದ್ರು. ನಾನು ಸರಿಯಾಗಿ ನೋಡ್ಕೊಂತಾನೆ ಇರ್ಲಿಲ್ಲ. ಅದಕ್ಕೆ ಹೆಂಗಾದ್ರೂ ಮಾಡಿ ಇವರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಉಪಾಯ ಮಾಡಿ ಅವ್ರ ಆಸ್ತಿ ಮತ್ತೆ ದುಡ್ಡು ಎಲ್ಲ ನನ್ನ ಹೆಸರಿಗೆ ಇಕ್ಕಿಸ್ಕೊಂಡೆ, ಬ್ಯಾಂಕಿಗೆ ಪತ್ರನೂ ಇಸ್ಕೊಂಡು ಎಲ್ಲ ನನ್ನ ಹೆಸರಿಗೆ ಮಾಡ್ಕೊಂಡೆ. ಆಮೇಲೆ ನಾನು ರಾಜನು ಒಪ್ಕೊಂಡು ಮದ್ವೆ ಆಗ್ಬಿಟ್ವಿ. ಆಮೇಲೆ ಆ ಜಯಮ್ಮ ದೆವ್ವ ಅದು ಇದು ಅಂತೇಳಿ ನಾಟಕ ಮಾಡಿ ನಾನು ಕೋದಂಡ ಅವ್ರ ಹತ್ರ ಇಸ್ಕೊಂಡಿದ್ದ ದುಡ್ಡು ಆಮೇಲೆ ಆಸ್ತಿ ಎಲ್ಲ ನಮ್ಮ ಅತ್ತೆ ಎದುರಿಸ್ಬಿಟ್ಟು ಕಿತ್ಕೊಂಡ್ಬಿಟ್ಲು. ಅದಕ್ಕೆ ನನಗೆ ಅವಳ ಮೇಲೆ ತುಂಬಾ ಸಿಟ್ಟಿತ್ತು. ಹೆಂಗಾದ್ರೂ ಮಾಡಿ ಪಾಠ ಕಲಿಸ್ಬೇಕು ಅಂತ ಹೇಳಿ ಅವಳು ಇಲ್ಲದೆ ಇರೋ ಟೈಮ್ನಾಗಿ ಆ ರೌಡಿಗೆ ದುಡ್ಡು ಕೊಟ್ಬಿಟ್ಟು ಕಿಡ್ನಾಪ್ ಮಾಡಿಸ್ಬಿಟ್ಟೆ. ಅದು ಆ ಕೋದಂಡ ಅವರೇ ಚೀಟಿ ಬರ್ದಿರೋ ತರ ಮನೆ ಬಿಟ್ಟು ಹೋಗ್ತೀನಿ ಅಂತೇಳಿ ನಾನೇ ಬರ್ದು ಅವ್ರ ಮನೆಗೆ ಇಟ್ಟು ಬಂದೆ ಮೇಡಮ್, ಅವ್ರು ಇಲ್ಲದೆ ಇದ್ದಾಗ. ಹೌದಾ? ಈಗ ಕಿಡ್ನಾಪ್ ಮಾಡಿ ಎಲ್ಲಿ ಬಚ್ಚಿಟ್ಟಿದ್ದೀರಾ ಕೋದಂಡ ಅವ್ರನ್ನ? ಹಾ? ಅದು ಟೌನ್ ಹತ್ರ ಇರೋ ಒಂದು ಸೊಟ್ಟನ್ಗೆರೆ ಶೆಡ್ ಐತಲ್ಲಿ, ಅದು ಅವ್ರ ಅಡ್ಡ. ಅವರು ನಾಗ ಅನ್ನೋರು ಇದಾರಲ್ಲ, ರೌಡಿ ಕುಳ್ಳ ನಾಗ ಅವ್ರದ್ದು, ಅಲ್ಲೇ ಕಿಡ್ನಾಪ್ ಮಾಡಿ ಅಲ್ಲೇ ಕಟ್ಟಾಕಿದ್ದಾರೆ ಮೇಡಮ್.
ಏನ್ರಿ ಪದ್ಮ ಅವರೇ, ಸತ್ಯ ಏನು ಅಂತ ಒಪ್ಕೊಂಡ್ರ ಹೆಂಗೆ?
ಒಪ್ಕೊಂಡ್ರು ಸರ್. ಇವರೇ ಅಂತ ಕಿಡ್ನಾಪ್ ಮಾಡಿಸಿದ್ದು. ಯಾರೋ ಕುಳ್ಳ ನಾಗ ಅನ್ನೋ ರೌಡಿಗೆ ಸುಪಾರಿ ಕೊಟ್ಬಿಟ್ಟು ಕಿಡ್ನಾಪ್ ಮಾಡಿಸಿದ್ದಾರೆ. ಹಾ, ನಾಲ್ಕು ಸರಿಯಾಗಿ ಏಟ್ ಕೊಟ್ಟೆ ನೋಡು, ಅವಾಗ ತನ್ ತಾನೇನೆ ಕಕ್ಕಿದ್ರು ಸತ್ಯ ಏನು ಅಂತಾನ. ಅಲ್ಲೆಲ್ಲೋ ಸೊಟ್ಟನ್ಗೆರೆ ಶೆಡ್ ಅಲ್ಲಿ ಕೂಡಾಕಿದಾರಂತೆ ಕೋದಂಡ ಅವ್ರನ್ನ. ಹಾ.
ಹೌದಾ? ಅದಕ್ಕೆ ಹೇಳಿದ್ದು ನಾಲ್ಕು ಬಿಗಿರಿ ಸತ್ಯ ಏನು ಅಂತ ಹೇಳ್ತಾರೆ ಅಂತನ. ಕರ್ಕೊಂಬನ್ನಿ ಅವ್ರನ್ನ, ಅದೆಲ್ಲಿದೆ ಅಂತೇಳಿ ತೋರ್ಸಕ್ ಹೇಳಿ.
ನಡಿ, ಅದೆಲ್ಲಿದೆ ಸೊಟ್ಟನ್ಗೆರೆ ಶೆಡ್ ಅಂತೇಳಿ ತೋರ್ಸ್ ನಡಿ. ಸರಿ ನಡೀರಿ ಮೇಡಮ್, ತೋರಿಸ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.